ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದೀವಿ ಅಂತ ಹೇಳಿದ್ರಿ.
ಈಗಲೂ ನಾನು ಅದನ್ನೇ ಹೇಳ್ತಾ ಇರೋದು ಸರ್. ಕೆಲವು ಏನು ಅಂದರೆ ನಂದು ಕೂಡ ಎಲ್ಲೋ ಮೈನಸ್ ಐತೆ ಅಂದ್ಕೊಳ್ರಿ, ನನ್ನ ಹೆಸರು ಹೇಳಿದ್ರೆ ಓಟ್ ಹಾಕಲ್ಲ ಕೆಲವು ಕಡೆ, ಅರ್ಥವಾಯ್ತಾ? ನಾವೇನೇ ಸಮರ್ಥನೆ ಮಾಡಿದ್ರು ಕೂಡ ಅದು ಪಬ್ಲಿಕ್ಕಾಗಿ ಒಂದು ಸ್ವಲ್ಪ ವ್ಯತ್ಯಾಸಗಳಾಗೈತೆ. ಸೊ ನಾವು ಮೋದಿಯವರು ಅಂತಂದರೆ ಮೋದಿಗೋಸ್ಕರ, ಮೋದಿಯಿಂದನೇ ನಾವು ಮೋದಿಯವರ ಹೆಸರು ಹೇಳಿದ್ರೆ ಒಂದು ಎರಡು ಓಟ್ ಜಾಸ್ತಿ ಬರ್ತದೆ. ಬೇಡ ಮೋದಿಯವರ ಹೆಸರು ಹೇಳ್ಬೇಡ ಅಂದರೆ ಅವ್ರ ಹೆಸರು ಹೇಳ್ಕೊಂಡು ತಿರ್ತೀವಿ, ಏನು ತೊಂದರೆ ಇಲ್ಲ. ಬಟ್ ಅವ್ರು ಏನು ಎತ್ತ ಹಿನ್ನೆಲೆ ಕೇಳಿದಾಗ ನಮಗೇನು ಉತ್ತರ ಇಲ್ಲ ಹೇಳೋದಕ್ಕೆ. ಅವ್ರು ಏನು ಹೇಳ್ಕೊಟ್ರೆ ಅದನ್ನು ಹೇಳ್ಕೊಂಡು ಹೋಗ್ತೀವಿ ನಾವು.
ಸರ್, ನೀವು ಕೆಲಸ ಮಾಡೋದನ್ನ ಅವ್ರು ಅನುಮಾನ ಪಡ್ತಾ ಇದ್ದಾರೆ ಸರ್.
ಅನುಮಾನ ಪಡ್ತಾವ್ರೆ, ಬೇರೆ ಕಡೆ ಹೇಳೋದು, ಡೆಲ್ಲಿಯಲ್ಲಿ ಹೋಗಿ ಹೇಳೋವಂಥದ್ದು, ನಮ್ಮ ರಾಜ್ಯ ನಾಯಕರಿಗೆ ಹೇಳೋದು ಸರಿಯಾಗಿ ಇನ್ನೂ ಮಾಡ್ತಾರೆ.
ಇನ್ನೂ ಮುಂದುವರ್ಸಿದ್ದಾರೆ ಸರ್.
ಅದಕ್ಕೋಸ್ಕರ ಬೇಸತ್ತು ಇವತ್ತು ಸ್ವಲ್ಪ ನಾನು ಮಾತಾಡಿರ್ತಕ್ಕಂಥದ್ದು. ಇನ್ನು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಆಮೇಲೆ ನನಗೆ ಗೊತ್ತಿಲ್ದಂಗೆ ನಮ್ಮ ಕೆಲವು ಕಾರ್ಯಕರ್ತನೆಲ್ಲ ಸಂಪರ್ಕ ಮಾಡಿರೋದು ಇವೆಲ್ಲ ಕೂಡ ಗೊತ್ತಾಯ್ತೆ. ಮನೆ ಹತ್ರ ಕರ್ಸ್ಕೊಂಡವ್ರೆ, ಫೋಟೋಗಳು ಬಂತು ನನಗೆಲ್ಲ ಕೂಡ. ಇದನ್ನು ಡಿವೈಡ್ ಆ್ಯಂಡ್ ರೂಲ್ ಮಾಡ್ತು ಅಂತಂದರೆ ಅವನ ಗೋರಿನ ಅವರೇ ತೋಡ್ಕೊತಾರೆ. ನಮ್ಮ ಕಾರ್ಯಕರ್ತರು ಇವತ್ತು ಮನಸ್ಫೂರ್ತಿಯಾಗಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಮೋದಿಜಿಯವ್ರು ಅನ್ನೋದಕ್ಕೋಸ್ಕರ ಇವತ್ತು ಬಂದಿರತಕ್ಕಂಥದ್ದು. ಸಭೆಯನ್ನು ಕರೆದಿದ್ದೀವಿ ನಾವು. ಅವ್ರು ಅದನ್ನೇ ಅನುಮಾನ ಪಟ್ಕೊಂಡು ಹೋಯ್ತು ಅಂದರೆ ಅನುಮಾನಕ್ಕೆ ಮದ್ದಿಲ್ಲ, ನಂಬಬೇಕಷ್ಟೇ. ಅದ್ರ ಕಡೆಗೆ ನಾವು ಪಾರ್ಟಿ ಕೆಲಸ ಮಾಡೋವಂಥವ್ರು, ಬಾಯಲ್ಲೊಂದು ಹೇಳೋದು ಕೃತಿಯಲ್ಲೊಂದು ನಾವು ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಪಕ್ಷದ ವಿರುದ್ಧವಾಗಿ ನಮ್ಮ ಬಾಯಲ್ಲಿ ಇವತ್ತು ಕೂಡ ಒಂದು ಸ್ವಲ್ಪ ಬರೋದಿಲ್ಲ. ಅಸಮಾಧಾನದ ಮಾತುಗಳು ಆಡ್ಬೋದು, ಆದರೆ ನಾವೆಲ್ಲೂ ಕೂಡ ವಿರುದ್ಧವಾಗಲಿ ಇನ್ನೊಂದಾಗಲಿ ಮಾಡ್ತಾಯಿಲ್ಲ. ಬಟ್ ಅವರೇ ಹೇಳ್ಕೊಂಡು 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 ಹೋದಾಗ ಸಹಜವಾಗಿ ಈಗ ನಮ್ಮ ಕಾರ್ಯಕರ್ತರು ಮೊನ್ನೆ ಘೋಷಣೆ ಹಾಕವ್ರೆ ಕೋವಿಡ್ದು ಅದೆಲ್ಲ ಕೂಡ. ಅವ್ರು ಯಾರು ಕೂಡ ಮೋದಿ ಹೆಸರೇ ಓಟ್ ಕೇಳೋದು. ಈಗ ಅವ್ರ ಹೆಸರು ಹೇಳ್ಕೊಂಡ್ರೆ ಮೊನ್ನೆ ಹಿಂಗಂದ್ರೆ ಇವತ್ತು ನೋಡ್ರಿ ಹಿಂಗಂತೀರಿ ಅಂತ ಹೇಳ್ತಾರೆ. ಅವೆಲ್ಲ ಸ್ವಲ್ಪ ಮುಜುಗರ. ಅದಕ್ಕೋಸ್ಕರ ನಾವು ನೇರವಾಗಿ ಹೇಳಿರ್ತಕ್ಕಂಥದ್ದು. ಇವತ್ತು ನಾನು ಹೇಳ್ತೀನಿ, ಸುಧಾಕರ್ ಅವರು ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅವರಲ್ಲ, ನರೇಂದ್ರ ಮೋದಿಯವರು. ನಾನು ಆವತ್ತು ಅಮಿತ್ ಶಾಜಿಯವ್ರ ಹತ್ರನೂ ಹೇಳಿದ್ದೀನಿ, ಓಪನ್ ಆಗಿ ಹೇಳಿದ್ದೀನಿ, ಈಗಲೂ ಅದನ್ನು ಹೇಳ್ತಾ ಇರ್ತೀನಿ. ಅದ್ರ ಕಡೆಗೆ ಅವ್ರು ಗೆದ್ದ ಮೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದನ್ನು ಎದುರಿಸುವಂಥ ಶಕ್ತಿ ನನಗೈತೆ. ಅದ್ರ ಕಡೆಗೆ ಈಗಲೂ ಹೇಳ್ತಾ ಇದ್ದೀನಿ, ಮೋದಿಯವರ ಹೆಸರಲ್ಲೇ ಓಟ್ ಕೇಳೋದು, BJP ಹೆಸರಲ್ಲೇ ಓಟ್ ಕೇಳೋದು.